ಬನ್ನಿ ಆತ್ಮೀಯ ಸ್ನೇಹಿತರೆ, ಇನ್ನೊಂದು ಅವ್ಯಕ್ತ ಮುರಳಿ ನೋಡೋಣ. ದಿನಾಂಕ 14/9/1975. ಅಕಾಲ ತಖ್ತ ನಶೀನ ಮತ್ತು ಮಹಾಕಾಲ ಮೂರ್ತರಾಗಿ ಸಂಕ್ಷಿಪ್ತಗೊಳಿಸುವ ಶಕ್ತಿಯ ಪ್ರಯೋಗ ಮಾಡಿ. ನೋಡಿ, ಹೇಳ್ತೀನಿ, ಇದರ ಅರ್ಥ ಹೇಳ್ತಾ ಬರ್ತೀನಿ, ಸ್ವಲ್ಪ ನೋಡಿ. ತಮ್ಮನ್ನು ಪ್ರತಿಯೊಂದು ಪರಿಸ್ಥಿತಿಯಿಂದ ಪಾರಾಗುವ ಶಕ್ತಿಶಾಲಿ ಸ್ಥಿತಿಯಲ್ಲಿ ಅನುಭವ ಮಾಡ್ತೀರಾ? ಶಕ್ತಿಶಾಲಿ ಪರಿಸ್ಥಿತಿಗಳನ್ನು ಮಾಸ್ಟರ್ ಸರ್ವಶಕ್ತಿವಂತ ಸ್ಥಿತಿಯವರೇ ಸಹಜವಾಗಿ ಪಾರು ಮಾಡಬಲ್ಲರು. ಅಂದರೆ ಮಾಸ್ಟರ್ ಸರ್ವಶಕ್ತಿ ಅಂದರೆ ಸರ್ವಶಕ್ತಿವಂತ ತಂದೆಯ ಮಕ್ಕಳು ನಾವು ಸದಾ ಅವನ ಏಕಾಗ್ರತೆ ಸ್ಥಿತಿಯಲ್ಲಿ ನಾವು ಇದ್ದಾಗ ಮಾಸ್ಟರ್ ಸರ್ವಶಕ್ತಿವಂತ ಸ್ಥಿತಿನ ಪಡಿತೀವಿ. ಅಂಥವರೇ ಸಹ ನಾವು ಇಂತಹ ಪರಿಸ್ಥಿತಿನ ಪಾರು ಮಾಡಬಲ್ಲರು ಅಂತ ತಂದೆ ಹೇಳ್ತಿದ್ದಾರೆ. ದಿನ ದಿನಕ್ಕೆ ಪ್ರಕೃತಿಯಿಂದ ವಿಕರಾಳ ರೂಪದ ಪರಿಸ್ಥಿತಿಗಳು ಕಂಡುಬರುವವು. ಇಲ್ಲಿವರೆಗೆ ಇವು ಸಾಧಾರಣ ಪರಿಸ್ಥಿತಿಗಳು ಆಗಿವೆ. ವಿಕರಾಳ ರೂಪವನ್ನು ಪ್ರಕೃತಿಯು ಈಗ ಧಾರಣೆ ಮಾಡುವುದು. ಅದರಲ್ಲಿ ವಿಕೋಪಗಳು ಅನಿರೀಕ್ಷಿತವಾಗಿ ಆಕ್ರಮಣ ಮಾಡುವವು. ಈಗ ಸ್ವಲ್ಪ ಸಮಯದ ಮೊದಲು ಗೊತ್ತಾಗುತ್ತದೆ ಪ್ರಕೃತಿಯ ವಿಕರಾಳ ರೂಪ ಯಾವುದು. ಒಂದೇ ಸಮಯದಲ್ಲಿ ಪ್ರಕೃತಿಯ ಎಲ್ಲ ತತ್ವಗಳು ಜೊತೆ ಜೊತೆಗೆ ಮತ್ತು ಅನಿರೀಕ್ಷಿತವಾಗಿ ಆಕ್ರಮಣ ಮಾಡುವವು. ಯಾವುದೇ ಪ್ರಕಾರದ ಪ್ರಕೃತಿಯ ಸಾಧನ ಬಚಾವ್ ಮಾಡುವ ಕೆಲಸದಲ್ಲಿ ಬರುವುದಿಲ್ಲ. ಬದಲಾಗಿ ಸಾಧನಗಳೇ ಸಮಸ್ಯೆಯ ರೂಪ ಧಾರಣೆ ಮಾಡುವವು. ಇಂತಹ ಸಮಯದಲ್ಲಿ ಪ್ರಕೃತಿಯ ವಿಕರಾಳ ರೂಪವನ್ನು ಎದುರಿಸಲು ಯಾವ ಮಾತಿನ ಅವಶ್ಯಕತೆ ಇರುವುದು? ತಮ್ಮ ಅಕಾಲ ತಖ್ತ ನಶೀನ ಅಕಾಲ ಮೂರ್ತರಾಗುವುದರಿಂದ ಮಹಾಕಾಲ ತಂದೆಯ ಜೊತೆಗೆ ಮಾಸ್ಟರ್ ಮಹಾಕಾಲ ಸ್ವರೂಪರಾಗಿ ಸ್ಥಿತರಾಗುವಿರಿ, ಆಗಲೇ ಎದುರಿಸಬಹುದು. ನೋಡಿ, ಅಕಾಲ ತಖ್ತ ನಶೀನ ಅಂದರೆ ಏನಪ್ಪ ಅಂದರೆ, ತಂದೆ ಪರಮಧಾಮ ನಿವಾಸಿ, ನಾನು ಸರ್ವವ್ಯಾಪಿ ಅಲ್ಲ ಅಂತ ಅಲ್ಲ ಹೇಳಿದ್ದಾರೆ ಆಲ್ರೆಡಿ. ನಾನಾಗಲೇ ವಿಡಿಯೋದಲ್ಲಿ ಹೇಳಿದ್ದೀನಿ, ಇಷ್ಟೊಂದು ವಿಡಿಯೋದಲ್ಲಿ. ನಾವು ಕೂಡ ಪರಮಧಾಮದಲ್ಲಿ ನಾವು ಅಕಾಲ ಮೂರ್ತರ ಅಂದರೆ ಸಾವಿಲ್ಲದ ಕೇಡಿಲ್ಲದ ಎನ್ನ ತಂದೆಗೆ ಎನ್ನ ಶರಣರ ವಚನ ಕೇಳಿದಿರಲ್ವ, ಅದೇ ರೀತಿ ಕೂಡ ನಾವು ಆತ್ಮಸ್ಥಿತಿಯಲ್ಲಿ ಇದ್ವಿ ಪರಮಧಾಮದಲ್ಲಿ. ಈ ಸೃಷ್ಟಿ ನಾಟಕ ರಂಗದಲ್ಲಿ ಪಾತ್ರ ಮಾಡಲಿಕ್ಕೆ ಜನನ ಮರಣ ಚಕ್ರದಲ್ಲಿ ಬರ್ತೇವೆ ಅಲ್ವಾ. ಆದರೆ ನಾವು ಅಕಾಲ ತಖ್ತ ನಶೀನರಾಗಿರ್ತೀವಿ ಎಲ್ಲಿ? ಪರಮಧಾಮದಲ್ಲಿ. ಆ ಸ್ಥಿತಿಲಿ ನಾವು ಸ್ಥಿತರಾಗಬೇಕು ಅಂತ ತಂದೆ ಹೇಳ್ತಿದ್ದಾರೆ. ನೀವು ಆತ್ಮರು ನನ್ನ ಜೊತೆಲೇ ಇದ್ರಿ, ಅದನ್ನು ಇಲ್ಲಿ ಅಕಾಲ ತಖ್ತ ನಶೀನ ಅಂತ ಹೇಳ್ತಾರೆ. ಅಕಾಲ ಅಂದರೆ ಸರಿಯಾದ ಕಾಲವನ್ನು ಜಯಿಸಿರ್ತಾರಲ್ಲ ತಂದೆ, ನಾವು ಕೂಡ ಆತ್ಮರು, ನಮಗೂ ಕೂಡ ಅಕಾಲ ಮೂರ್ತಿ ಅಂತ ಹೇಳ್ತಾರೆ. ಅಕಾಲ ಮೂರ್ತರಾಗೋದ್ರಿಂದ ಈ ಮಹಾಕಾಲ ತಂದೆಗೆ ಮಹಾಕಾಲ ಅಂತ ಅಂತೀವಲ್ಲ ನಾವು, ಆತರಿಗೆ ಯಾವುದೇ ಜನನ ಮರಣ ಇಲ್ಲ ಅಲ್ವಾ. ಅದೇ ರೀತಿ ನಾವು ಆತ್ಮನು ಕೂಡ ಅಂತ ತಂದೆ ನೆನಪು ಮಾಡ್ತಿದ್ದಾರೆ. ತಂದೆ ಜೊತೆಗೆ ಮಾಸ್ಟರ್ ಮಹಾಕಾಲ ಸ್ವರೂಪದಲ್ಲಿ ಸ್ಥಿತರಾಗಿ ಆಗಲೇ ಎದುರಿಸ್ತೀರ ನೀವು ಇಂತಹ ಪರಿಸ್ಥಿತಿ ಅಂತ ಹೇಳ್ತಿದ್ದಾರೆ. ಇನ್ನು ಮಹಾವಿನಾಶವನ್ನು ನೋಡಲು ಮಾಸ್ಟರ್ ಮಹಾಕಾಲ ಆಗಬೇಕು. ಮಾಸ್ಟರ್ ಮಹಾಕಾಲ ಆಗುವ ಸಹಜ ವಿಧಿ ಯಾವುದು? ಎಲ್ಲ ಸಮಯ ಅಕಾಲ ತಖ್ತ ನಶೀನ ಆಗಿರುವುದು. ಹೇಳಿದ್ದೀನಲ್ಲ, ಅಕಾಲ ತಖ್ತ ನಶೀನ ಅಂದರೆ ಅಕಾಲ ಮೂರ್ತ ಆಗುವ ವಿಧಿಯಾಗಿದೆ. ಆತ್ಮಾಭಿಮಾನ ಸ್ಥಿತಿ ಅಂದರೆ ಆತ್ಮಸ್ಥಿತಿಯಲ್ಲಿ ಸ್ಥಿತ ಆಗೋದು ಅಂತ ಹೇಳುತ್ತಿದ್ದಾರೆ. ಅಂದರೆ ಸ್ವಲ್ಪ ದೇಹಾಭಿಮಾನ ಇದ್ರೂ ಕೂಡ ಅಕಾಲ ಮುಹೂರ್ತ ಆಗುವ ವಿಧಿ ಏನು? ಸ್ವಲ್ಪ ಸ್ವಲ್ಪ ದೇಹಾಭಿಮಾನ, ನಾನು, ನನ್ನದು, ನನ್ನತನ, ನನ್ನ ಸಂಬಂಧ, ನನ್ನ ಮನೆ ಅನ್ನೋ ಸ್ವಲ್ಪ ಸ್ವಲ್ಪ ದೇಹಾಭಿಮಾನ ಇದ್ರೂ ಕೂಡ ಅಕಾಲ ಮೃತ್ಯು ಅಂತಾರಂತೆ ಅದಕ್ಕೆ. ಅದಕ್ಕೆ ಅಕಾಲ ಮುಹೂರ್ತರಾಗೋದು ಅನ್ನೋದಿಲ್ಲ, ಮಹಾಕಾಲ ಸಮಾನ ಆಗೋದು ಅಂತ ಹೇಳೋದಿಲ್ಲ. ಅರ್ಥ ಆಯ್ತಾ? ಅನಿರೀಕ್ಷಿತ ಆಕ್ರಮಣದಲ್ಲಿ ಸೋಲನ್ನು ಕೊಟ್ಬಿಡುತ್ತೆ ಪ್ರಕೃತಿ ನಮಗೆ. ಪ್ರಕೃತಿ ಮತ್ತು ಪಂಚತತ್ವಗಳು ಮತ್ತು ನಮ್ಮ ವಿಕಾರಗಳು. ಹೇಗೆ ಪ್ರಕೃತಿಯ ಪಂಚತತ್ವಗಳು ವಿಕರಾಳ ರೂಪವನ್ನು ಧಾರಣೆ ಮಾಡ್ತವೋ ಹಾಗೆ ನಮಗೆ ಪಂಚ ವಿಕಾರಗಳು ಕೂಡ ಅದೇ ಟೈಮಲ್ಲಿ ನಮಗೆ ಈ ದೇಹಾಭಿಮಾನ ಅಂತ ಇದ್ದರೆ ಪಂಚ ವಿಕಾರಗಳಿರ್ತವಂತೆ. ಕಾಮ, ಕ್ರೋಧ, ಮೋಹ, ಲೋಭ, ಅಹಂಕಾರ, ನೋವು, ಅವು ಕೂಡ ದಾಳಿ ಮಾಡಿಬಿಡ್ತವೆ. ಅರ್ಥಾತ್ ಮಾಯೆ ಮತ್ತು ಪ್ರಕೃತಿ ಎರಡು ತಮ್ಮ ಪೂರ್ಣ ಬಲವನ್ನು ಕೊನೆಯದಾಗಿ ಪ್ರಯೋಗಿಸ್ಬಿಡ್ತವಂತೆ. ಯಾವುದೇ ಸ್ಥೂಲ ಯುದ್ಧದಲ್ಲಿ ಅಂತಿಮ ದೃಶ್ಯವು ಹೃದಯ ವಿದ್ರಾವಕವಾಗಿರ್ತದೆ ಮತ್ತು ಸಾಹಸ ಹೆಚ್ಚಿಸುವಂಥದ್ದಾಗಿರ್ತದೆ. ಅದೇ ರೀತಿ ದುರ್ಬಲ ಆತ್ಮಗಳಿಗೆ ಹೃದಯ ವಿದೀರ್ಣಗೊಳಿಸುವಂಥ ದೃಶ್ಯ ಆಗಿರ್ತದೆ. ಮಾಸ್ಟರ್ ಸರ್ವಶಕ್ತಿವಂತ ಆತ್ಮಗಳಿಗೆ ಇದು ಸಾಹಸ ಮತ್ತು ಉಲ್ಲಾಸ ಕೊಡುವಂತಹ ದೃಶ್ಯ ಆಗಿರ್ತದೆ. ಇಂತಹ ಸಮಯದಲ್ಲಿ ಎಂತಹ ಸ್ಥಿತಿಯನ್ನು ಹೇಳಿದೆವೋ ಅದಕ್ಕಾಗಿ ವಿಶೇಷ ಯಾವ ಶಕ್ತಿ ಅವಶ್ಯಕತೆ ಇದೆ ಅಂದರೆ, ಕ್ಷಣದಲ್ಲಿ ಸೋಲು ಗೆಲುವಿನ ಆಟದಲ್ಲಿ ಯಾವ ಶಕ್ತಿ ಬೇಕು ಅಂತ ತಂದೆ ಹೇಳ್ತಿದ್ದಾರೆ ಅಂದರೆ, ಇಂಥ ಸಮಯದಲ್ಲಿ ಸಂಕ್ಷಿಪ್ತಗೊಳಿಸುವ ಶಕ್ತಿ ಅವಶ್ಯಕತೆ ಇದೆ ನೋಡಿ. ಸಂಕ್ಷಿಪ್ತಗೊಳಿಸುವ ಶಕ್ತಿ ಅಂದರೆ ಏನು? ನಾವು ಬಿಂದು ರೂಪದಲ್ಲಿ ಸ್ಥಿತ ಆಗ್ಬಿಡ್ಬೇಕು, ವಿಸ್ತಾರಕ್ಕೆ ಹೋಗಬಾರ್ದು. ನಾವು ಅನಾದಿಯಲ್ಲಿ ಆತ್ಮ ಬಿಂದು ಸ್ವರೂಪದಲ್ಲಿ ಪರಂಧಾಮದಲ್ಲಿ ಇದ್ವಿ ಅನ್ನೋದು ಸಂಕ್ಷಿಪ್ತಗೊಳಿಸುವ ಶಕ್ತಿ. ಈ ಈ ಅಂದರೆ ನಾಟಕ ಚಕ್ರದಿಂದ ಹೊರಗೆ ಬಂದ್ಬಿಡ್ಬೇಕು, ಡ್ರಾಮಾ ಫುಲ್ ಸ್ಟಾಪ್ ಇಟ್ಟು ಸಂಕ್ಷಿಪ್ತ ಆಗಿಬಿಡ್ಬೇಕು ಅಂತ ತಂದೆ ಹೇಳ್ತಿದ್ದಾರೆ. ಯಾರು ತಮ್ಮ ದೇಹಾಭಿಮಾನ ಸಂಕಲ್ಪ, ದೇಹ ಜಗತ್ತಿನ ಪರಿಸ್ಥಿತಿ ಸಂಕಲ್ಪ ಹೇಳಿದೀವಲ್ಲ ಆಲ್ರೆಡಿ, ಈ ಕೋಲಾಹಲದಲ್ಲಿ ಕೂಡ ನಾವು ಬಂದರೂ ಕೂಡ ಸಂಕ್ಷಿಪ್ತಗೊಳಿಸ್ಬೇಕು. ಶರೀರ ಮತ್ತು ಶರೀರದ ಸರ್ವ ಸಂಪರ್ಕದ ವಸ್ತುವನ್ನು ಮತ್ತು ತಮ್ಮ ಅವಶ್ಯಕತೆಗಳ ಸಾಧನಗಳ ಪ್ರಾಪ್ತಿ ಸಂಕಲ್ಪಗಳನ್ನು ಕೂಡ ಸಂಕ್ಷಿಪ್ತ ಮಾಡಬೇಕು. ಮನೆಗೆ ಹೋಗುವ ಸಂಕಲ್ಪ ಅಂದರೆ ಪರಮಧಾಮಕ್ಕೆ ಹೋಗುವ, ಅಂದರೆ ಅಲ್ಲಿ ಹೋಗುವ ಸಂಕಲ್ಪದ ಹೊರತು ಅನ್ಯ ಯಾವುದೇ ಸಂಕಲ್ಪ ವಿಸ್ತಾರ ಇರಬಾರ್ದು. ಕೇವಲ ಈಗ ನಮ್ಮ ಮನೆಗೆ ಅಂದರೆ ಪರಮಧಾಮದಲ್ಲಿ ಹೋಗಿವಿ, ಅಲ್ಲಿ ಆಲ್ರೆಡಿ ಅಲ್ಲೇ ಇದ್ದೀವಿ, ಹೋಗೋದು ಬರೋದು ಈ ಅಶರೀರಿ ಅಭ್ಯಾಸ ಮಾಡಬೇಕು ಅಂತ ತಂದೆ ಹೇಳ್ತಿದ್ದಾರೆ. ಅಂದರೆ ಅಶರೀರ, ಶರೀರದಿಂದ ಭಿನ್ನ ಆಗುವಂಥ ಅಭ್ಯಾಸ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಇದು ಯೋಗದಲ್ಲಿ ಬರುತ್ತೆ. ಆಗ ಶರೀರದ ಯಾವುದೇ ಸಂಬಂಧ ಮತ್ತು ಸಂಪರ್ಕ ಕೆಳಗೆ ತರಲ್ಲಂತೆ ನಮ್ಮನ್ನು. ಅಂಥ ಸಮಯ ಪರಿಸ್ಥಿತಿಯನ್ನು ನಾವು ಹೀಗಿದ್ದಾಗ ಎದುರಿಸ್ಬೋದು ಅಂತ ತಂದೆ ಹೇಳ್ತಿದ್ದಾರೆ. ಈ ಸಮಯ ಹೇಗೆ ಸಾಕ್ಷಾತ್ಕಾರದಲ್ಲಿ ಹೋಗುವರು? ಆತ್ಮ ಆಕಾಶ ತತ್ವದಿಂದ ದೂರ ಹಾರ್ತಾ ಹೋಗ್ತಿದ್ದೇನೆ ಎಂದು ಸಾಕ್ಷಾತ್ಕಾರ ಆಧಾರದ ಮೇಲೆ ಅನುಭವ ಮಾಡ್ತಾರೆ. ಅದೇ ರೀತಿ ಜ್ಞಾನಿ ಮತ್ತು ಯೋಗಿ ಆತ್ಮಗಳು ಅನುಭವ ಮಾಡುವರು. ಆ ಸಮಯ ಟ್ರಾನ್ಸ್ನ ಸಹಾಯ ಸಿಗೋದಿಲ್ಲ, ಜ್ಞಾನ ಮತ್ತು ಯೋಗದ ಆಧಾರ ಬೇಕು. ಅದಕ್ಕಾಗಿ ಈಗಿನಿಂದಲೇ ಅಕಾಲ ತಖ್ತನಶೀನರಾಗುವ ಅಭ್ಯಾಸ ಮಾಡಿ. ಅಂದರೆ ಆತ್ಮರಾಗಿ ಅಲ್ಲಿ ಪರಂಧಾಮದಲ್ಲಿರೋ ಅಭ್ಯಾಸ ಮಾಡಿ. ಯಾವಾಗ ಬೇಕೋ ಆಗ ಅಶರೀರಿಯಾಗೋದು ಅಂದರೆ ದೇಹದಿಂದ ಭಿನ್ನರಾಗುವ ಅನುಭವ ಮಾಡಿ. ಬುದ್ಧಿಯೋಗದಿಂದ ಯಾವಾಗ ಬೇಕೋ ಆಗ ಶರೀರದ ಆಧಾರದಲ್ಲಿ ಬಂದು ಬಿಡಿ. ಅಶರೀರಿ ಭವ ಅನ್ನೋ ತಂದೆಯ ವರದಾನವನ ಕಾರ್ಯದಲ್ಲಿ ಹೀಗೆ ಪ್ರಯೋಗಿಸಿ. ಇಂಥ ಸಮಯದಲ್ಲಿ ಶ್ರೀಮತವನ್ನು ಹೇಗೆ ಪಡಿತೀರಿ? ಶ್ರೀಮತ, ಮನ್ಮತ ಮತ್ತು ಪರಮತ ಬಗ್ಗೆ ತಿಳ್ಕೊಳ್ಳಿ, ಬೇರೆ ಇದರಲ್ಲಿ ಇದೆ ಅದನ್ನು. ಟೆಲಿಫೋನ್ ಮತ್ತು ಟೆಲಿಗ್ರಾಮ್ ವೈರ್ಲೆಸ್ ಸೆಟ್ ಬೇಕು, ಆಗ ವಿಕಾರ ರಹಿತವಾಗೋದು. Wireless setting set and setting ಆಗಿರೋದು. ಸ್ವಲ್ಪ ಅಂಶದಲ್ಲಿಯೂ ಅಂಶ ಮಾತ್ರ ವಿಕಾರ ವೈರ್ಲೆಸ್ ಸೆಟ್ ಹಾಳು ಮಾಡೋದು. ಆದ್ದರಿಂದ ಸೂಕ್ಷ್ಮ ರೂಪದಿಂದ ಸ್ವಯಂ ತಮ್ಮ ಪರೀಕ್ಷಕರಾಗಿ ಆಗಲೇ ಪ್ರಕೃತಿ ಮತ್ತು ಅಂದರೆ ಪಂಚವಿಕಾರಗಳ ಅಂತಿಮ ವಿದಾಯಿ ಆಕ್ರಮಣವನ್ನು ನಾವು ವಿಜಯಿಯಾಗಿ ಎದುರಿಸ್ತೀವಿ. ಸೂಕ್ಷ್ಮ ರೂಪದಲ್ಲೂ ಕೂಡ ನಮ್ಮಲ್ಲಿ ಯಾವುದೇ ವಿಕಾರಗಳು ಇರಬಾರದು. ಇದೇ ಪ್ರಕೃತಿ ಆಕ್ರಮಣ ಮಾಡೋದರ ಬದಲು ಆಗ ಏನು ಮಾಡುತ್ತೆ ನಮಗೆ? ಅಭಿನಂದನೆಗಳ ದೃಶ್ಯವನ್ನು ಎದುರಿಗೆ ತರುವುದು, ನಾಲ್ಕು ಕಡೆಗೂ ಜಯ ಜೈಕಾರದ ಶಹನಾಯಿ ಮೊಳಗುವುದು ಮತ್ತು ಬಾಪ್ದಾದರ ವಿಜಯಮಾಲೆಯ ಮಣಿಗಳು ವಿಶ್ವದಲ್ಲಿ ಪ್ರಸಿದ್ಧರಾಗ್ತಾರೆ. ಇಡೀ ವಿಶ್ವ ಅಮರ ಭಾವದ ಘೋಷಣೆ ಮಾಡ್ತದೆ. ಇಂತಹ ಸಮಯದಲ್ಲಿ ತಯಾರಾಗಿರ್ತೀರಾ ಅಥವಾ ತಾವು ಸಮಯವನ್ನು ಆಹ್ವಾನ ಮಾಡುವಿರಿ ಎಂದು ತಮ್ಮ ಸಮಯವು ತಮ್ಮನ್ನು, ನೀವು ಸಮಯವನ್ನು ಆಹ್ವಾನ ಮಾಡುವಿರಿ ಅಂತ ಸಮಯ ತಮ್ಮನ್ನು ತಯಾರು ಮಾಡ್ತದೆಯಾ? ಸಮಯಕ್ಕೆ ಏಳುವವರಿಗೆ ಯಾವ ಟೈಟಲ್ ಕೊಡ್ತಾರೆ? ಸಮಯಕ್ಕೆ ಯಾರು ಎದ್ರು ಸಮಯಕ್ಕೆ ಎಚ್ಚೆತ್ತರೆ ಅಥವಾ ಸಮಯ ತಯಾರು ಮಾಡಿಯೇ ಮಾಡುತ್ತದೆ ಎಂದು ಯೋಚಿಸಿದರೆ ಅಥವಾ ಸಮಯಕ್ಕೆ ಸರಿಯಾಗಿ ಹಾಗೆಯೇ ಆಗುವುದು ಎಂದರೆ ಅವರು ಬ್ರಾಹ್ಮಣ ವಂಶದ ಬದಲಾಗಿ ಕ್ಷತ್ರಿಯರಾಗ್ತಾರೆ. ಅಂದರೆ ಹೊಡೆದಾಡೋರು, ಬ್ರಾಹ್ಮಣರಾಗೋ ತಂದೆಯ ಜ್ಞಾನವಂತರಾಗೋದಿಲ್ಲ ಅವರು. ಸರಿಯಾದ ತಂದೆ ತಿಳಿಸಿಕೊಟ್ಟಂಥ ಯೋಗವಂತರಾಗೋದಿಲ್ಲ ಅವರು, ಕ್ಷತ್ರಿಯರಾಗ್ತಾರೆ. ಆದ್ದರಿಂದ ಯಾವ ಆಧಾರವನ್ನು ತೆಗೆದುಕೊಳ್ಳಬೇಡಿ, ತಿಳಿಯಿತೆ? ವಿನಾಶ ಆಗೋದೋ ಇಲ್ಲೋ, ಮುಂದೆ ಏನಾಗುತ್ತೋ ಇಲ್ಲೋ ಅನ್ನೋ ಪ್ರಶ್ನೆ ಕೇಳಬೇಡಿ. ವಿನಾಶದ ಜ್ವಾಲೆ ಪ್ರಕಟ ಮಾಡುವವರು ಈ ಕೋಲಾಹಲದಲ್ಲಿದ್ದರೆ, ಅಂದರೆ ನಾವೇ ಪ್ರಕಟ ಮಾಡೋರು, ಸತ್ಯುಗದ ಸ್ಥಾಪನೆ ಮಾಡೋರೇ ನಾವೇ ವಿನಾಶವನ್ನು ಪ್ರಕಟ ಮಾಡೋರು ಆಗಿದ್ದೀವಿ. ಈ ನಿಮಿತ್ತ ವಿನಾಶಾತ್ಮ ಯೋಜನೆಯಲ್ಲಿ ಕೋಲಾಹಲವಾಗುವುದು, ಆಗುವುದೋ ಇಲ್ಲೋ ಅನ್ನೋ, ಈಗ ಆಗೋದೋ ಇಲ್ಲ ಯಾವಾಗ ಆಗೋದು ಅನ್ನೋ ನಿಮಿತ್ತರಾದ ಆತ್ಮ ಯೋಚಿಸುವರೇ, ಅದೇ ರೀತಿ ವಿನಾಶಕಾರಿ ಆತ್ಮಗಳು ಈಗ ಮಾಡೋಣವಾ ಅಥವಾ ನಾವು ಹೇಗೆ ಯೋಚಿಸ್ತೀವೋ ಹಾಗೆ ವಿನಾಶ ಮಾಡೋರು ಕೂಡ ಈಗ ಮಾಡೋಣ ಬೇಡ ಅಂತ ಯೋಚಿಸ್ತಾರಂತೆ. ನಾವು ಹಾಗೇ ಆಗತ್ತೆ ಅಂದರೆ ಅವರು ಮಾಡಿ ಸತ್ಯುಗದ ಸ್ಥಾಪನೆಗೆ ನಾಂದಿ ಹಾಡ್ತಾರೆ ಅಂತ ತಂದೆ ಹೇಳ್ತಿದ್ದಾರೆ. ಹೇಗೆ ಕಲಿಯುಗದ ಪರ್ವತಕ್ಕೆ ಬೆರಳು ಕೊಡುವ ಯಾದಗಾರ್ ಚಿತ್ರ ಇದೆಯೋ ಹಾಗೆ ವಿನಾಶ ಮಾಡಿಸಲು ನಿರ್ಮಿತರಾದ ಸರ್ವ ಆತ್ಮಗಳಲ್ಲಿ ಆಗಲೇಬೇಕು ಅನ್ನೋ ದೃಢ ಸಂಕಲ್ಪ ಇರಬೇಕು. ಅರ್ಥ ಆಯ್ತಾ? ಈ ಸಂಕಲ್ಪ ರೂಪದ ಬೆರಳು ಎಲ್ಲಿವರೆಗೆ ಎಲ್ಲರದು ಇರುವುದಿಲ್ಲವೋ ಅಲ್ಲಿವರೆಗೆ ವಿನಾಶದ ಕಾರ್ಯವೂ ಸಹ ತಡೆ ಹಿಡಿಯಲಾಗಿದೆ. ಇದೇ ಬೆರಳಿನಿಂದ ಕಲಿಯುಗದ ಪರ್ವತದ ನಾಶ ಆಗುವುದು ಒಳ್ಳೆಯದು. ಇಂತಹ ವಿಕರಾಳ ರೂಪವನ್ನು ಮಾಸ್ಟರ್ ಮಹಾಕಾಲ ಸ್ಥಿತಿಯಿಂದ ಎದುರಿಸುವಂತಹ ಸದಾ ಅಕಾಲ ತಖ್ತ ನಶೀನ ಪ್ರಕೃತಿಯನ್ನು ಅಧೀನ ಮಾಡಿಕೊಳ್ಳುವಂತಹ ತಂದೆಯ ಸರ್ವ ಪ್ರಾಪ್ತಿಯ ಅಧಿಕಾರಿ ಮಕ್ಕಳಿಗೆ ಬಾಪ್ದಾದರ ಅಂದರೆ ಪರಮಾತ್ಮ ತಂದೆ ಶಿವಶಕ್ತಿಯರ ನೆನಪು, ಪ್ರೀತಿ, ನಮಸ್ತೆ ಅಂತ ಹೇಳ್ತಿದ್ದಾರೆ. ನೋಡಿ, ಸದಾ ಮಾಸ್ಟರ್ ಮಹಾಕಾಲ ಆತ್ಮ ಆಗಿದ್ದೇನೆ ಅನ್ನೋ ಸ್ಥಿತಿಯಲ್ಲಿರಿ. ನಾನೊಂದು ಆತ್ಮ ಅಕಾಲ ಮೂರ್ತಿಯಾಗಿದ್ದೇನೆ ಅನ್ನೋ ಸ್ಥಿತಿಯಲ್ಲಿ ಸ್ಥಿತರಾಗಿ. ಓಂ ಶಾಂತಿ.